ನೋಡ್ರಿ ಇಲ್ಲಿ ದುನಿಯಾ ವಿಜಯ್ ಬಂದಾರ ನೋಡ್ರಿ ಇಲ್ಲಿ ಕುರಿ ತಗೊಳಕ್ ಹೋದ್ರೆ ದುಗ್ಗತಿ ಮಾರ್ಕೆಟಿಗೆ ಬಂದಾರ ನೋಡ್ರಿ.
ಇಲ್ಲೇ ನೋಡ್ರಿ.
ಹಿಂದಿನ ತಡ ಬರತ್ತ ತಡ ಅವರು ನೋಡ್ರಿ. ಎಪ್ಪತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಅದಾರ.
ಬರ್ರಿ, ನಮ್ಮ ಇವ್ರು ಬಂದಾರ ನೋಡ್ರಿ. ದುನಿಯಾಜಿ ಬಂದಾನ, ದುನಿಯಾಜಿ ಸೆಕೆಂಡ್
ಹ್ಞೂ
ಹಾಂ,
ಟು
ಯಾವ್ರಿ ನಿಮ್ದು?
ದಾವಣಗೆರೆ.
ದಾವಣಗೆರೆ.
Davanagere Mudal road S P S ನಗರದಲ್ಲಿ.
ಸೇಮ್ ಹಂಗೆ ಕಾಣ್ತೀರಲ್ರಿ ನೀವು. ಹಾಂ, ಸ್ವಲ್ಪ ಬಾಡಿ ಒಂದು ಬಡ್ಸ್ಕೋಬೇಕು ನೋಡ್ರಿ, ಹಂಗೆ ಬಾಡಿ ಬಿಲ್ಡಿಂಗ್ ಆಗ್ಬೇಕು ಒಂದು. ಏನು ಹೆಸರು ನಿಮ್ದು? ಹೆಸರೇನ್ರಿ ಹೆಸರು? ಮಂಜುನಾಥ್, ಜಂಗ್ಲಿ ಮಂಜುನಾಥ್. ಓಕೆ.
ಬರ್ತಾಯಿದ್ದೀರಾ ನೀವು ಲೈವ್?
ಹ್ಞೂ ಬಂದಿರಿ ಫ್ರೆಂಡ್ಸ್. ಇದು ಒಂದು ಭಾಳ ದೊಡ್ಡ ಸೈಜ್ ನೋಡ್ರಿ. ಸಂತೋಷ ನಾಲ್ಕಲ್ಲ?
ಹಾಂ, ನಾಲ್ಕಲ್
ನಾಲ್ಕಲ್ಲು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಎಪ್ ಬೇಡ ಬೇಡ ಅಲ್ಲಿ ಬೇಡ ಅಲ್ಲಿ ಬೇಡ ಅಲ್ಲಿ ಬೇಡ. ನಾಲ್ಕಲ್ಲು ಎಪ್ಪತ್ತೈದು ಸಾವಿರ ರೂಪಾಯಿ ಅದಾರ ನೋಡ್ರಿ. ದುನಿಯಾ ವಿಜಯ್ ಸೆಕೆಂಡ್ ಕಾಪಿನೂ ಬಂದಾರ ನೋಡ್ರಿ.
ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಲೈವ್ನ ಸಬ್ಸ್ಕ್ರೈಬ್ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ.
Thank you.
ಕೊಂಬ್ ಇಲ್ಲೇ ಕ್ರಾಕ್ ಎಲ್ಲ ಇಲ್ಲೇ ಕಾಣ್ತಾವ.
ಎಲ್ಲ ಇದ್ರೊಳಗೆ ನೋಡ, ಇನ್ನೂ ಇನ್ನೂ ಝೂಮ್ ಮಾಡ್ಬೋದು.
ಜೂಮ್ ಮಾಡಿದ್ರೆ ದೂರ ಹತ್ರದಕ್ಕೂ ಇದ್ರಾಗ ಚೆನ್ನಾಗಿ ಕಾಣ್ತಾವ.
ಹೌದು, ಫುಲ್ ಹೈಟ್ ಲಂಗರ್ ಸಿಕ್ಸ್ಟಿ ಫೈವ್ ತೌಸಂಡ್ ಬತ್ತಾರೆ ಇದಾವೆ ಇಸ್ಕ. ಫುಲ್ ಹೈಟ್ ಭಾರಿ ಚೆನ್ನಾಗಿ ಮರಿ, ಭಾಳ ಇಷ್ಟ ಆಯ್ತು ನೋಡ್ರಿ ನಂಗೆ. ಅರವತ್ತೈದು ಸಾವಿರ ರೂಪಾಯಿ, ಸಿಕ್ಸ್ಟಿ ಫೈವ್ ತೌಸಂಡ್ ಹೇಳೋದಾರ. ಲೈವ್ ವೇಟ್ ಒಳಗೆ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಇರ್ಬೋದು. ಏನು ಏಯ್ಟಿ ಕಿಲೋ ಆಯ್ತಾ ಗೊತ್ತಿಲ್ಲ, ತೂಕ ಮಾಡ್ರೆ ಗೊತ್ತಾಗ್ತಾವೆ. ಇವು ವೈ- ಬಿಳೆ ಮರಿ ಭಾರಿ ತೂಕ ಬರ್ತಾವೆ ಇವು. ಕೆಂದ ಇವು ಲೈವ್ ವೇಟ್ ಹೇಳ ಬರಲ್ಲ, ಯಾಕಂದ್ರೆ ಭಾರಿ ತೂಕ ಬಂದ್ಬಿಡ್ತಾವೆ ಇವು. वाइट और लाल बच्चे गेस करके नहीं बोल सकते कि तो इसको हम क्या एक्सेप्ट कर रहे थे उससे भी ज़्यादा वेट आ जाता हो वाइट और लाल का. ಮರಿ ಭಾಳ ಚೆನ್ನಾಗಿ ಬಂದವು. ಅವು ಎರಡು ಮರಿ ಭಾರಿ ಇಷ್ಟ ಆದವು ನೋಡಿ, ಎರಡು ಮರಿನು. ಇದು ಒಂದು ಭಾರಿ ನೋಡಿ ಕರಿ ಮರಿ.
ಫ್ರೆಂಡ್ಸ್, ಈಗ ಜಸ್ಟ್ ನಮ್ಮ ಆಫೀಸ್ ಬಾಯ್ ಅವ್ರಿಗೆ ಮಾತಾಡೋದು ನೋಡಿ, S F C S S C farm Hagaribommanahalli owner ಮಾತಾಡಿದ್ರೆ. ಈಗ ಬೆಂಗಳೂರು, ನಮ್ಮ ಬೆಂಗಳೂರು ಎಕ್ಸ್ಪೋಗೆ ಅವರು ಬರತ್ತಾರ. ಲಾಂಗ್ ಏರ್ ಗೋಟ್ಸಿಂದ ಯಾರು ಚ ಪಾಯಿಶ್ ಬಂದಿದ್ರೆ ಅಲ್ಲಿ ಬರ್ಬೋದು ನೋಡ್ರಿ, ಬೆಂಗಳೂರಿಗೆ ಬರ್ಬೋದು. ಒಳ್ಳೊಳ್ಳೆ ನಮ್ಮ ಭಾಳ ದೊಡ್ಡದು ಎಕ್ಸ್ ಎಕ್ಸ್ಪೋ ನಡೆಸ್ತಾ ಟಿಪ್ಪು ಶೀಪ್ ಫಾರ್ಮ್ ಅವರು. ಹಂಗಾಗಿ ನೀವೆಲ್ಲ ಬರ್ಬೇಕು, ಎಸ್ಪೆಷಲಿ ರೈತರು. ಇದು ಮಾಡೋದು ಎಕ್ಸ್ಪೋ ಮೇನ್ ಏನಪ್ಪ ಅಂದರೆ ರೈತರಿಗೆ ಲಾಭ ಆಗಲಿ ಅಂತ. ಏನಪ್ಪ ಅಂದರೆ ಡೈರೆಕ್ಟ್ ಸೇಲ್ಸ್ ಮಾ ಸೇಲ್ ಆಗ್ತಾವೆ ಅಲ್ಲಿ. ನಮ್ಮ ಇಂಥವು ಮರಿ ಇದ್ರು ತರ್ರಿ, ನಿಮ್ಮ ವೈಟ್ ಮರಿ ಇದ್ರೆ ತರ್ರಿ. ಯಾಕಂದರೆ ಏನಪ್ಪ ಅಂದರೆ ಅಲ್ಲೇ ಹೊರಗೆ ಸ್ಟೇಟ್ ಅವರೆಲ್ಲ ಬರ್ತಾರೆ. ಓಕೆ, ಎಲ್ಲ ಸೇಲ್ಸ್ ಪರ್ಚೇಸ್ ಅಲ್ಲೇ ಆಗ್ಬಿಟ್ಟಿದೆ ವ್ಯಾಪಾರ. ನಾವು ಡೈರೆಕ್ಟ್ ನಿಮ್ಮ ಕಾಂಟ್ಯಾಕ್ಟ್ಸ್ ನೀವು ಕ್ರಿಯೇಟ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, बेंगलुरु में शीप एक्सपो हो रहा है, नम्मा बेंगलुरु sheep twenty sheep sheep and goat expo बोल के, ठीक है। बेंगलुरु में थर्टीन अप्रैल को थर्टीन अप्रैल को हो रहा है और इधर से भी बहुत लोग आ रहे हैं। इस पे ये बहुत अच्छा शो चला रहे हैं हमारे टीपू शीप फार्म वाले। आप चाहे तो सब आ सकते हैं। आप अच्छा शो चल रहा है, शो को आके शान, शो की शान और शो को आगे बढ़ा सकते हैं आप आके। आपके मेंढे, शीप, गोट कुछ भी अच्छे खूबसूरत नस्ल वाले लेके आ सकते हैं। देखो उधर।
ಮೂವತ್ತಾರು ಲೆಕ್ಕ ಎರಡು ಜೋಡಿ.
ಹ್ಞೂ ಯಾರೋ ತಗೊಂದಿರ ಮೂವತ್ತಾರು, ಹದಿನೆಂಟು ಸಾವಿರ ಒಂದೊಂದು ಮರಿ, ಜೋಳ ಮರಿ. ಹ್ಞೂ ಸಿಗ್ತೀನಿ ಆಮೇಲೆ ಈಗ. ಮೊಬೈ ಮೊ ಹ್ಞೂ ಹೌದು ಹೌದು ಮೊಬೈಲ್ ಆನ್ ಆನ್ ಇತ್ತು, ಈಗ ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ ಬಂದು.
ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಅದಾವ್ರಿ ಮರಿ ಅವು.
ಇದು ಒಂದು ಚೆನ್ನಾಗಿದೆ ನೋಡಿ. ऐसे अच्छे नस्ल वाले खूबसूरत बकरे सब लेके आ सकते ನೋಡಿ. ಇಂಥವು ಆಡ್ಸವು ಇಂಥವು ಆಡ್ಸವು ಆಗಲಿ, ಗಟ್ಟಿ ಇಟ್ಕೊಳ್ಳೋಣ. ಇಂಥವು ಆಡ್ಸವು ಆಗಲಿ ಖೂಬ್ಸೂರತ್. ನಲ್ವತ್ತು ಸಾವಿರ ರೂಪಾಯಿ ಆಗಿದೆ. ಯಾವ ರೀ? ಕುಂದೋಡು. ಹೌದು, ಮೇಕೆ ಬಂದವು, ಮೇಕೆ ಮೇಕೆ. ಅಣ್ಣ, ಮೇಕೆ ನಿಮ್ಮವ? ಏನು ರೇಟ್ ರೀ?
ಎರಡೂವರೆ.
ಹನ್ನೆರಡುವರೆ. ಫೈನಲ್?
ಫೈನಲ್.
ಫೈನಲೇ, ಸೆಮಿಫೈನಲ್ ಇಲ್ಲೇ ಇಲ್ಲ, ಸೆಮಿಫೈನಲ್ ಇಲ್ಲ.
ಸೆಮಿಫೈನಲ್.
ಏನು ಹೆಸರು ನಿಮ್ದು?
ಶಿವರಾಜ್.
ಶಿವರಾಜ್. ಯಾವ ರೀ?
ಅರೆಮಜಿಗೆ.
ಹಳೆ ಮಜ್ಜಿಗೆರೆ. ಮಜ್ಜಿಗೆ ಬಳ ಕುಡಿದಿರೇನು ಅಲ್ಲಿ? ಓಕೆ, ಹಳಿ ಮಜ್ಜಿಗೆರೆ. ಓಕೆ. ಇವು ಅಣ್ಣ ಜೋಡಿ ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಯಾಕಲೆ ಮರಿ ಬೇಡ.
ಹ್ಞೂ, ಕಾಲ್ ಬರೋದು ತಡ್ರಿ.
ಹೇಳು ಪಾಪ, ದಣಕ ಬಂದಿದೆ ನೀನು. ಏ ಬೇಡ, ನಿನ್ ಪುಟಕೇನ ತಂದಿರ್ಬೇಕಲ್ಲಣ್ಣ. ಏನಂಗ ಹುಟ್ಟು ಮಾತಾಡ ಮಾತಾಡಿದ್ರ ತಂದಿರ್ಬೇಕಲ್ಲ.
ಕಟ್ಟಿಂಗ್ ಪರ್ಪಸ್ ನಮ್ಮ
ತಿನ್ನಿದ್ದಂಗಯ್ಯಪ್ಪ, ತಿನ್ನಿದ್ದಂಗಯ್ಯಣ್ಣ.
ಕುರಿ ಇದ್ದಂಗ ಒಯ್ಯಣ ಒಯ್ಯಣ. ಯಪ್ಪ, ಹನ್ನೊಂದು ಸಾವಿರ ಹೇಳ್ತಾನೆ.
ಸಿದ್ದಣ್ಣ ಆಯ್ತಲ್ಲ, ಕಟಿಂಗ್ ಪರ್ಪಸೇ ಮಾಡ್ತಾರೆ ನೋಡ್ರಿ.
ಒಯ್, ನಡೀತೈತೆ. ಏ ಬೋಣ, ನಿನ್ ಕೂಡ ಏನು ಹಂಗ್ ದುಡ್ದ್ರೆಲ್ಲ ಸಿಗಲ್ಲಣ್ಣ, ಯಾರು ಕೊಡಲ್ಲ ಕುಡಿಯಾಕ.
ಇವರು ಅಣ್ಣಾರ, ಇವ್ರ ಅಪ್ಪಾಜಿ ಮತ್ತು ಇವರು ಶಿವಮೊಗ್ಗಂದ ಬರ್ತಾರೆ ನೋಡ್ರಿ. ಇವರು ಮಾಲ್ ಹಾಕ್ತಾರೆ, ಇವರು ಭಾಳ ಅಣ್ಣಾರು ಮಾಲ್ ಭಾಳ ಮಾಲ್ ಹಾಕ್ತಾರೆ.
ನಮ್ ನಿಮ್ ಲೆಕ್ಕ ಹಾಕ್ತೀರಿ ಮರಿಯ.
ಸಿದ್ದಣ್ಣ ಏನ್ರಿ ಆರಾಮಿದ್ರಿ?
ಹಾ, ನಮಸ್ಕಾರ ರೀ ಸಾಹೇಬ್ರಿ.
ನಮಸ್ತೆ, ಆರಾಮಿದ್ರಿ?
ಹಾ, ಆರಾಮದೇವ್ರಿ ಗುರುಗಳೇ.
ಹೆಂಗ್ ಮರಿ ನಿಮ್ಮವು?
ಹಾ, ಇದಾವ್ರಿ ಮರಿ ಅದಾವು ನೋಡಿ ನಮ್ಮ ಕುರಿ.
ಸಿದ್ದಣ್ಣ ಸಿದ್ದಣ್ಣ ಮರಿ ಬೆಳಗ್ಗೆ ಜಾಸ್ತಿ ಕೆಂದ್ ಮರಿ ಸಾಕ್ತಾರೆ ನೋಡ್ರಿ, ಭಾರಿ ಚೆನ್ನಾಗಿ ಸಾಕ್ತಾರೆ.
ಏನ್ ಮರಿ ಸಾಕ್ತೇವ್ ನಾವು.
ಹೌದು, ಕೆಂದ್ ಮರಿ ಭಾರಿ ಚೆನ್ನಾಗಿ ಸಾಕ್ತಾರೆ. ಮತ್ತು ಎಸ್ಪೆಷಲಿ ದೊಡ್ಡ ದೊಡ್ಡ, ನಾ ಹೇಳಕ್ಕೆ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಫಾರ್ಮ್ ಅವ್ರ ಮುಂದೆ ಫೇಲ್ ಅಂತ ತಿಳ್ಕೊಳ್ರಿ. ಯಾಕಂದ್ರೆ ಇವ್ರದ್ದು ಇಲ್ಲ ಇಲ್ಲ ನಿಜವಾಗ.
ಏ ಹಂಗಿಲ್ ಬಿಡ್ರಿ,
ಯಾಕಂದ್ರೆ ಇದು ನಾನು ಸ್ವಲ್ಪ ನಿಮಗೆ ಖರಾಬ್ ಕಾಣ್ಬೋದು, ಏನು ಗೊತ್ತಾ?
ಐದಾರ ನಮ್ಕುಂತೂ ದೊಡ್ಡ ದೊಡ್ಡ ಮೇಧಾವಿಗಳು ಅದಾರ್ರಿ.
ಹ್ಞೂ ಅಲ್ಲಿ ನೀವು ಹೇಳ್ಕೊಳಂಗಿಲ್ಲ, ನಾವು ನೋಡಿ ಅಲ್ಲಿ ನಿಮ್ದು ಎಕ್ಸ್ ಹೆಂಗೈತೆ ಅಂತ.
ನಾವೇ ದೊಡ್ಡರ ಅನ್ನಂಗಿಲ್ಲ, ನಮ್ಕುಂತನು
ಭಾಳ ಶೆಡ್ ಪಡ್ ಮನೆ ಮುಂದೆನೇ ಮಾಡ್ಕಂದ್ರೆ ಅಷ್ಟೇನೆ, ಶೆಡ್ ಏನು ನೀಟಿಲ್ಲ ಏನಿಲ್ಲ. ಅಂದರೆ ಕೆಟ್ಟ ಮರಿ ತೊಗೊಂಡೋಗ್ತಾರೆ ಕಡಿಮೆ ರೇಟಿಗೆ, ಕಂಡಮಾಗಿದ್ದ ಮರಿ ಐತಲ್ಲ ಕಡಿಮೆ ರೇಟಿಗೆ ಎತ್ತುತ್ತಾರೆ.
ಕಂಡಮ್ಮಾಗಿರತ್ತ.
ಮತ್ತು ಅಂಥದ್ದೇ ಚೆನ್ನಾಗಿ ಮೇಯಿಸಿ ಅಂಥದ್ದೇ ಮೋಟ ಮಾರಿ ಒಳ್ಳೆ ರೇಟಿಗೆ ಮಾಡ್ತಾರೆ, ಲಾಭ ಮಾಡತ್ತಾರ ನಮ್ಮ ಸಿದ್ದಣ್ಣ ಮತ್ತು ನಮ್ಮ ನಾಗಣ್ಣ. ಯಾಕೆ ಫೇಲ್ ಅಂತ ಹೇಳಿದೆ ಅಂದರೆ ಅವ್ರು ಏನು ಮಾಡ್ತಾರೆ, ಫಾರ್ಮ್ಸವರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಫಾರ್ಮ್ಸಿಗೆ ಹಾಕ್ತಾರೆ. ಓಕೆ, ಫಾರ್ಮಿಗೆ ಹಾಕ್ತಾರೆ. ಆಮೇಲೆ ಅದ್ರೊಳಗೆ ಮರಿ ಅಷ್ಟು ಗ್ರೋತ್ ಆಗಲ್ಲ, ಇಂಜೆಕ್ಷನ್ ಪಿಂಜೆಕ್ಷನ್ ಮತ್ತೆ ಎಂಟ್ರಿ ಕೊಟ್ರು ನೋಡ್ರಿ ದುನಿಯಾ ವಿಜಿ. ಮತ್ತೆ ಆರಾಮಿದಿರಲ್ಲ? ಆರಾಮ್ ನೋಡ್ರಿ. ಏನಪ್ಪ ಅಂದರೆ ಭಾಳ ಖರ್ಚು ಮಾಡ್ತಾರೆ. ಅಂದರೆ ಕುರಿ ಫಾರ್ಮಿಂಗ್ ಏನು ಗೊತ್ತಾ, ಕಡಿಮೆ ಖರ್ಚೊಳಗೆ ಜಾಸ್ತಿ ಲಾಭ ತೆಗಿಬೇಕು. ಅದು ನಮ್ಮ ಸಿದ್ದಣ್ಣ ಮತ್ತು ನಮ್ಮ ನಾಗಣ್ಣ ಮಾಡತ್ತಾರೆ. ನಾನು ಅವ್ರದ್ದು ವಿಡಿಯೋನು ಮಾಡಿದ್ದೆ. ಯಾಕಂದ್ರೆ ಎಸ್ಪೆಷಲಿ ಭಾಳ ಚೆನ್ನಾಗಿ ಮಾ ಅವರು ಭಾಳ ಚೆನ್ನಾಗಿ ಮೇಯಿಸ್ತಾರೆ, ಭಾಳ ಜನ ಭಾಳ ಚೆನ್ನಾಗಿ ಮಾರ್ತಾರೆ. ಮತ್ತು ಅವರೇ ನಿಂತ್ಕೊಂಡು ಅವರೇ ಮಾಡ್ತಾರೆ. ಯಾಕಂದ್ರೆ ವ್ಯಾಪಾರಸ್ಥರು ಆಗ್ತಾರಲ್ಲ, ಅವರೇ ಮಾರ್ತಾರೆ ನೋಡ್ರಿ. ಹಂಗಾಗಿ ಭಾಳ ಒಳ್ಳೆ ಲಾಭ ತೊಗೊಂತಾರೆ ಅವ್ರು. ಮತ್ತೇನ್ರಿ ಅಜಣ್ಣ, ಆರಾಮಿದ್ದೀರಿ? ಸಂತೋಷ. ಎರಡಲ್ಲ ರೇಟ್ ನಲ್ವತ್ತು ಸಾವಿರ ರೂಪಾಯಿ ಹೇಳ ಅಣ್ಣ. ಈ ವೈಟ್ ಮರಿ ಇಟ್ಕೊಳ್ರಿ, ಒಂದು ಫೋಟೋ ತಗೊಂಡಿನಿ. ಎರಡಲ್ಲಿ ಇದು ಒಂದು ಚೆನ್ನಾಗಿ ನೋಡ್ರಿ. ಎಷ್ಟು ವ್ಯಾಪಾರ ಹೇಳ್ತೀರಿ ಇದು?
ನಲ್ವತ್ತು ಸಾವಿರ ಹೇಳ್ತಾವ.
ನಲ್ವತ್ತು ಸಾವಿರ ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ ಇದು. ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗಿದೆ. ನಲ್ವತ್ತು ಸಾವಿರ ರೂಪಾಯಿ ಇದಕ್ಕೆ. ಯಾಕಂದ್ರೆ ಈ ಮರಿ ಈ ಜಾತಿಗೆ ಚೆನ್ನಾಗಿ, ಅದೇ ಮರಿ ನಲ್ವತ್ತು ಸಾವಿರ ಅದಕ್ಕೆ ಹೇಳಿದ್ರೆ ಯಾಕೆ ರೀ ಜಾಸ್ತಿ ಹೇಳತ್ತೀರಿ ಅಂತ ಹೇಳ್ಬೋದಿತ್ತು. ಅದು ಯಾಕಂದ್ರೆ ಕೊಯ್ಯಲ್ ಲೆಕ್ಕಾಚಾರ ಅದು ಅದು ಮಟನ್ ಲೆಕ್ಕ ಇರ್ತೈತಿ, ಇದು ಜಾತಿ ಲೆಕ್ಕಕ್ಕೆ ಐತೆ ನೋಡ್ರಿ. ಇದು ಜಾತಿ ನೋಡ್ರೆ ಹುಡುಗರು ಒಯ್ದೇ ಹೋಯ್ತಾರ ನೋಡ್ರಿ, ಭಾಳ ಚೆನ್ನಾಗೈತಿ. ಅಣ್ಣಾರು ನೋಡ್ಕೊಳ್ರಿ, ಅಣ್ಣಾರು ಪ್ಯಾಟೆ ಒಳಗೆ ಇರ್ತಾರ. ಭಾಳ ಚೆನ್ನಾಗೈತೆ ಮರಿ ಇದು. ನಲ್ವತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಂಡು ಒಯ್ಬೋದು. ಮರಿ ಭಾರಿ ಚೆನ್ನಾಗಿದೆ. ಗಡ್ಡಿ ಗಿಡ್ಡಿ ನೋಡ್ಕೊಳ್ರಿ. ಇನ್ನೂ ಎರಡಲ್ಲ ಕೊಯ್ಲ್ ಲಕ್ಷ ಲೆಕ್ಕಾಚಾರಕ್ಕೆ ಮರಿ ಬೇರೆ ಇರ್ತಾವೆ, ಇದು ಇಲ್ಲ ಮಟನ್ ಲೆಕ್ಕಕ್ಕೆ ಇದಾವೆ. ಜಾತಿ ಮರಿಗೆ ಜಾತಿ ಹೇಳ್ಬೋದು. ಈ ಜಾತಿ ಒಳಗೆ ಇದೂ ಐತಿ, ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಈ ಟೈಪ್. ಅದು ಅದು ಪರ್ಸೆಂಟೇಜ್ ಜಾಸ್ತಿ ಐತೆ, ಜಾತಿ ಮರಿ ಚೆನ್ನಾಗೈತೆ. ಯಾಕೆ ಅದ್ರ ಕಾಸ್ಟ್ ಜಾಸ್ತಿ ಅಂತ ಅದನ್ನು ಹೇಳ್ತೀವಿ ನೋಡ್ರಿ. ಯಾಕಂದ್ರೆ ಆ ಮರಿಗೆ ಮೇಂಟೆನೆನ್ಸ್ ಭಾಳ ಇರ್ತಾವೆ. ಇದಕ್ಕೇನಪ್ಪ ಸುಮ್ಮನೆ ಹಾಕಿದ ಮೇಲೆ ಇರ್ತಾವೆ, ಇದೆಲ್ಲ ತಿಂದಂಗೆ ರೆಡಿಯಾಗಿರ್ತಾವೆ. ಅದಕ್ಕೆ ಖರ್ಚು, ಹಾಲು, ಮೊಟ್ಟೆ ಎಲ್ಲ ಖರ್ಚು ಇರ್ತಾವೆ. ಈಗ ನೋಡ್ರಿ ಮಟನ್ ಲೆಕ್ಕಾಚಾರಕ್ಕೆ ನಮ್ಮ ಮಾಲ್ದೇಶ್ ಅಣ್ಣನೇ ಹೇಳ್ತಾರೆ ನೋಡ್ರಿ. ಎಷ್ಟು ರೀ ಜೋಡಿ ಮಾಲ್ದೇಶ್ ಅಣ್ಣ? ಅರವತ್ತೆರಡು ಅರವತ್ತೆರಡು ಸಾವಿರ ರೂಪಾಯಿ ಹೇಳೋದು ವ್ಯಾಪಾರ ಅದು. ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ ಮಾಲ್ದೇಶ್ ಅಣ್ಣ. ಹಾಂ, ಕಟ್ವಾ ಮರಿ ಗುರಿ ಏನ್ರಿ ಅದು?
ಎರಡಲ್ಲ ಅಣ್ಣ.
ಎರಡಲ್ಲ ಮರಿ ಗುರಿ ಇದೆ, ಚೆನ್ನಾಗೈತೆ. ಎಷ್ಟಂತ ರೇಟ್ ರೀ?
ಕೇಳಿಲ್ಲ ಅಣ್ಣ, ಗೊತ್ತಿಲ್ಲ ಅಣ್ಣ.
ಕೇಳಿಲ್ಲ. ಯಾರ್ದು ಅದು?
ಯಾರ್ದಣ್ಣ ಇದು? ಅಣ್ಣ ಯಾರು?
ಅದು ನಿಮ್ದು ಅದು? ಇದೆಷ್ಟಣ್ಣ? ಎಂಟಲ್ಲಿ ರೇಟ್ ರೀ? ಐವತ್ತೆರಡು ಸಾವಿರ. ಯಾವ ಊರು ರೀ? ತೊಗೊಂಡಿರಿ ತೊಗೊಂಡ ಮರಿ ಐವತ್ತೆಂಟು ಸಾವಿರ ರೂಪಾಯಿ. ಇವತ್ತು ಭಾರಿ ಶಾಕ್ ಆಗ್ತಾರೆ ನೋಡ್ರಿ ಅದೆಲ್ಲ ವಿಡಿಯೋ ಸ್ಟಾರ್ಟಿಂಗ್ ದುನಿಯಾ ವಿಜಯ್ ಬಂದಾರ ಅಂತ ಹೇಳ್ಬಿಟ್ಟು ಎಲ್ಲರೂ ವಿಡಿಯೋ ನೋಡಿಲ್ಲ ಅಂದ್ರೆ ಎಲ್ಲ ನೋಡ್ತಾರೆ.
ಚೆನ್ನಾಗಿ ಚೆನ್ನಾಗಿ
ಹ್ಞೂ
ಒಂದು ಎಂಟರ್ಟೈನ್ಮೆಂಟ್ ಐತಿ ಅವನ ಹೆಸರು.
ಹಾಂ ಇಲ್ಲಿ ಬಿಳೆ ಮರಿ ಬಂದಾವ ನೋಡ್ರಿ. ಬಿಳೆ ಮರಿ ಬಿಳೆ ಮರಿ ಏನಂತೀರಿ ರೇಟ್ ಇವು?
ಬಿಳೆ ಮರಿ ಹನ್ನೆರಡುವರೆ ಹೇಳಿ.
ಹನ್ನೆರಡುವರೆ. ನಿಮ್ಮ ಏನು ವ್ಯಾಪಾರ ಮಾಡಾರ ಏನ ನಿಮ್ಮ ಹಿಂಡಿಂದೇವು ತಂದು ಮಾರಾರ?
ಇಲ್ರಿ, ನಾವು ತಂದು ಮಾರೋರು.
ಯಾ ಯಾವ ಪೇಟೆಯಿಂದ ತರ್ತೀರಿ ಎಲ್ಲ?
ನಾವು ಕೆರೂರಿಂದ ತಂದೇವ್ರಿ, ಬಾದಾಮಿ ಬನಶಂಕರಿ ಕೆರೂರು.
ಹ್ಞೂ ಕೆರೂರಿ ಅಂತಂದ ನೋಡ್ರಿ. ಕೆರೂರು ಕೆರೂರು ಸೈಡ್ ಏನಪ್ಪ ಅಂದ್ರೆ ಬೆಳೆ ಮರಿ ಜಾಸ್ತಿ, ಮತ್ತು ಸೈಜು ಒಳ್ಳೆ ಸೈಜ್. ಆ ಸೈಡ್ ಬಾಗಲಕೋಟಿನ ಸೈಜ್ ಒಳ್ಳೆ ಸೈಜ್. ಹನ್ನೊಂದುವರೆ. ಮಾರುತಿ ಮಾರುತಿ ಏನಂತೀಯ ರೇಟ್? ಮಾರುತಿ ಮಾರುತಿ ಏನು ರೇಟ್ ಅಂತೀಯ?
ಹಾಂ, ಹತ್ತುವರೆ ಸಾವಿರ.
ಹತ್ತುವರೆ. ಯಾಕೆ ಮಾರುತಿ ಏನು ಮಾಡತ್ತಿ?
ನಮ್ಮನ್ನ ಸುಸ್ತಾಗತೈತಿ, ನೀನು ನೋಡ್ರಿ ಮಾಡ್ತೀನಿ ಮಾಡಿ.
ಹ್ಞೂ ಹ್ಞೂ ಸುಸ್ತಾಗಿ ಮನೆಯೊಳಗೆ ಮಕ್ಕೋಗ ಮನೆಯೊಳಗೆ ಮಕ್ಕೋಗ. ಹತ್ತುವರೆ ಮಾರುತಿ ಸುಜುಕಿ
ಏಣ?
ಅಂತ. ಇಪ್ಪತ್ತಾರೂವರೆ ಜೋಡಿ ಅವ್ರದ್ದು, ಇವ್ರದ್ದು ಅಣ್ಣಾರ್ದು
ಹ್ಮ್ ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಭಾಳ ದೂರ ಇಲ್ಲ, ಒಂದೂವರೆ ಸಾವಿರ ರೂಪಾಯಿ ಯಜಮಾನ್ರೆ, ಒಂದೂವರೆ ಸಾವಿರ ರೂಪಾಯಿ ಡಿಫ್ರೆನ್ಸ್ ಐತೆ ಅಷ್ಟೇ.
ಫೋಟೋ ಕ್ಲೀನಾಗಿ ತಕೋ.
ಇಪ್ಪತ್ತ ಇಪ್ಪತ್ತಾರೂವರೆ ಅವ್ರದ್ದು, ಇಪ್ಪತ್ತೆಂಟುವರೆ.
ಸಾಡೆ ತೀರಕ್ಕೆ ಜಲ್ದಿ ಬಾ.
ಸಾಡೆ ತೆರ ಕೊಯ್ಯಾಕ. ಕಡಿಗೆ ಒಳಗೆ ಹಿಡ್ಕೊಳ್ರಿ ಅಣ್ಣ, ಕಡಿಗೆ ಒಳಗೆ ಹಿಡ್ಕೊಳ್ರಿ, ಕಡಿಗೆ ಒಳಗೆ ಹಿಡ್ಕೊಳ್ರಿ, ಹೊಡಿಬೇಡಿ, ಕಡಿಗೆ ಒಳಗೆ ಹಿಡ್ಕೊಳ್ರಿ. ಏನಂತೀರಿ ರೇಟ್ ಇವು ಹೆಣ್ಗುರಿ? ಹೌದು, ಹದಿನಾಲ್ಕು ರೀ, ಹದಿನೈದು ರೀ. ಏನು ರೀ ಹೆಸರು ಅಣ್ಣ ನಿಮ್ಮದು? ಹಾಂ, ಹನುಮಂತ. ಯಾವ ಊರಣ್ಣ? ಎಡೆಹಳ್ಳಿ. ಓಕೆ ಅಣ್ಣ, ಏನೇನು ಸಿಂಗ್ ಸಿಂಗಲ್ ರೇಟ್ ಏನಂತೀರಿ? ಹದಿನೇಳುವರೆ. ಮಟನ್ ಎಷ್ಟು ಬರ್ಬೋದು ಅಣ್ಣ? ಮಟನ್ ಎಷ್ಟು ಬರ್ಬೋದು ರೀ ಮಟನ್?
ಇಪ್ಪತ್ತೆರಡು ಕೆಜಿ.
ಹಾಂ, ಇಪ್ಪತ್ತೆರಡು ಕೆ ಜಿ.
ಇಪ್ಪತ್ತೆರಡು.
ಓಕೆ.
ನಮಸ್ತೆ, ಆರಾಮಿದ್ರಿ? ಆರಾಮ್. ಸಂತೆ ಏನೈತ್ರಿ, ಡೌನ್ ಐತಾ ಏನ್ರಿ?
ಫುಲ್ಲ ತಂಡ.
ಹ್ಞೂ,
ಫುಲ್ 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 ಡೌನ್ ಮತ್ತೆ ಹೊರಗೆ.
Full down. ಅದೆಷ್ಟು ಜೋಡಿ? ಅರವತ್ತೆರಡು. ಇದೊಂದು ಚೆನ್ನಾಗಿ ನೋಡಿ, ಅರವತ್ತೆರಡು ಸಾವಿರ ರೂಪಾಯಿ ಜೋಡಿ. ಇವರು ಅಣ್ಣಾರು ಕೊಡ್ಸಾರ ನೋಡ್ರಿ, ಇವ್ರು ಅಣ್ಣಾರು ಕೊಡ್ಸಾರ ನೋಡ್ರಿ. ರಾಮಣ್ಣಗದಿಗಾರು. ಹಲೋ ಮಿಸ್ಟರ್ ಆಂಜ ಯಜಮಾನ್ರಿ, ಆರಾಮಿದ್ರಿ? ಏ ಯಾಕೆ ಬಂದಿಲ್ರಿ ಯಜಮಾನ್ರಿ? ಬಂದಿರಿ, ಹತ್ತು ಸತಿ ಬಂದಿರಿ ನೀವು. ಹ್ಞೂ, ಎಷ್ಟು ರೀ ಇದು ರೇಟ್? ಎಷ್ಟು ಹೇಳದ್ರಿ? ಮೂವತ್ತೈದು. ಎಷ್ಟಕ್ಕೆ ಕೇಳಿರಿ ನೀವು? ಇಪ್ಪತ್ತು ಸಾವಿರ ಕೇಳಿದ್ರಿ. ಏನಂತ ಆಂಜನೇಯ ಅದು? ಹಾಂ, ಮೂವತ್ತೈದು ಕೇಳಿ ಮೂವತ್ತಾರು ಕೊಟ್ಟು ಹೋಯ್. ಇದೆಯಾ ಲಕ್ಕಪ್ಪ ಇದು?
ನೀನು ಹೋದ್ರ ನೋಡಿ, ನಾನು ಮುಗಿಸ್ಬೇಡ. ನಿನ್ನದಾಗ ನಾವು ದುಡಿಬಾರ್ದು. ಅಲ್ಲಲ್ಲ, ನಿನ್ನದಾಗ ನಾವು ದುಡಿಬಾರ್ದು.
ರೇಟ್ ಜಾಸ್ತಿ ಇದೆ ಅಂದ್ರೆ ಯಜಮಾನ್ರು ಕಡಿಮೆ ಕೇಳದ ನೋಡ್ರಿ. ಅಣ್ಣ, ಎಷ್ಟು ರೀ ಇದು ಜೋಡಿ?
ಹೇಳ್ರಿ.
ಎಷ್ಟು ರೀ?
ಅರವತ್ತೆಂಟು ಹೇಳಿ.
ಅರವತ್ತೆಂಟು ಸಾವಿರ ರೂಪಾಯಿ ಜೋಡಿ. ಫ್ರೆಂಡ್ಸ್, ಮಾರ್ಕೆಟ್ ಒಳಗೆ ಜಾಸ್ತಿ ಜೋಳ ಮರಿ ಬಂದಿಲ್ಲ, ಇವೇ ಬಂದಿದ್ದು. ಓಕೆ, ಇದು ಒಂದು, ಇದು ಒಂದು, ಇದು ಒಂದು ಚೆನ್ನಾಗಿದೆ ನೋಡ್ರಿ. ಹನುಮಂತಣ್ಣ, ಎಷ್ಟು ರೀ ರೇಟ್ ಇದು? ಹಾಂ,
ಇಪ್ಪತ್ತೈದು ಬೀರಾ ಕೇಳ ಅದಕ್ಕೆ.
ಎಷ್ಟು? ಇಪ್ಪತ್ತೈದು. ಎಷ್ಟಿದೆ ರೇಟ್?
ಅಣ್ಣ ಐವತ್ತೆರಡು ಹೇಳಿದೆ.
ಐವತ್ತೆರಡು. ಹನುಮಂತಣ್ಣ ಇಪ್ಪತ್ತೈದು ಅಂದ್ರೆ ಈಗ ದುಡ್ಡು ದುಡ್ಡು ಎಣ್ಸಣದಾರ ಅಂತ ಏನಂತ ಹನುಮಂತಣ್ಣ?
ಏನ್ ಮಾಡ್ತಾರ? ಕಡ್ಲ ಬಂದಿಲ್ಲ ಅಣ್ಣ ಅದು.
ಹ್ಞೂ ಹ್ಞೂ ಐವತ್ತೆರಡು.
ಏನು ಬೇಡ.